ಅಂತವ್ರು ಬೇಕು, ಇಂಜಿನಿಯರ್ಗಳು ಅಂತವ್ರು ಬೇಕು. ಎಟ್ಟಿರ್ತಾವ ಇಂಥ ಎಲ್ಲ ಟಿಕೆಟ್ ಬಿಟ್ಟು ತಂದಿದ್ದು ಎಲ್ಲ ಇಲ್ಲೊಂದು ಲಾಸ್ಟ್ ಐತೆ, ಇನ್ನೊಂದು ಅಲ್ಲೊಂದು ಐತೆ, ಅದು ಡಾಕ್ಟರ್ ಹೆಸರು ಅದೈತೆ.
ಯಾವ ಕುಲ್ಲಾಪುರ ಮಾಡು.
ಅವ್ರದ್ದು ಇದ ಹಿಂಗ್ ಶೇಪ್ಗ ಅದಕ್ಕೆ ಹಿಂಗ ಇದಕ್ಕೆ ಹಿಂಗ ಮಾಡಿಟ್ಟು ಬಡ್ಸ್ಕೋತಂದ ಪೀಚ.
ಏ ಬಾಬು.
ಸೊ ಹೇ ಫ್ಯಾಮ್ರೋಸ್, ನಾ ಸಿಂಪಲ್ ಹೇ ಫ್ಯಾಮ್ರೋಸ್, ನಾ ಸಿಂಪಲ್ ಹೊಸ ಹಿಡಿದು ತೊಗೊಂಬಂದೀನಿ. ಸೊ ಇದ್ರೊಳಗೆ ಏನಂದ್ರಪ್ಪ, ನಾವು ಒಂದು ಬೋಟ್ ಮಾಡೋರ್ದೇವಿ, ಜೀರೋ ಇನ್ವೆಸ್ಟ್ಮೆಂಟ್, ಏನೂ ಅದಕ್ಕೆ ರೊಕ್ಕ ಹಾಕಂಗಿಲ್ಲ, ಆದ್ರೂ ನಾವು ಬೋಟ್ ಮಾಡೋರ್ದೇವು. ಇವು ನೋಡ್ರಿ, ಇವು ಚಿಕಟ್ ಪಟ್ಟಿ, ಇವತ್ತನ್ನ ಹಚ್ಚಿ ಅದನ್ನ ಕಟ್ಟವ್ರ, ಮತ್ತು ಅದ್ರಲ್ಲಿ ಬೋಟ್ ಮಾಡೋರ್ದೇವು. ಹೆಂಗೆ ಬೋಟ್ ಮಾಡೋದ್ರೆಲ್ಲ ತೋರಿಸ್ತೇವೆ. ಸೊ ಇದನ್ನ ಪೂರ್ತಿ ನೋಡ್ರಿ. ಯಾರು ಫಸ್ಟ್ ಟೈಮ್ ನೋಡತ್ತೀರ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ವಿಡಿಯೋನ ಪೂರ್ತಿ ನೋಡ್ರಿ, ಯಾವ ಥರ ನಾವು ಬೋಟ್ ಮಾಡ್ತೇವೆ, ಏನೇನು ತೊಗೊಂಡು ಬೋಟ್ ಮಾಡ್ತೇವೆ ಅಂತ. ಮತ್ತು ಇದ್ರಾಗ ಏನು ಏನೂ ರೊಕ್ಕ ಯೂಸ್ ಮಾಡಂಗಿಲ್ಲ, ಜೀರೋ ಇನ್ವೆಸ್ಟ್ಮೆಂಟ್ ಐತಿ ಇದು. ಹೆಂಗು ಸ್ಕೀಮ್ದಾಗ ಬೋಟ್ ಮಾಡ್ತೇವೆ, ಪ್ಲಾಸ್ಟಿಕ್ ಪ್ಲಾಸ್ಟಿಕ್ಲೆ. ಸೊ ನೋಡ್ರಿ, ಇದು ಐಡಿಯಾ ಯಾಕೆ ಬಂತಂತ ಹೋಗ್ತಾ ಹೋಗ್ತಾ ಹೇಳ್ತೇನೆ ನಾನು ನಿಮ್ಗೆ. ಸೊ ವಿಡಿಯೋನ ಪೂರ್ತಿ ನೋಡ್ರಿ.
ಇದು ಕಮ್ಮಿ ಇದಾವ ನಾವು.
ಫ್ಯಾಮ್ರೋಸ ಸೊ ಅಣ್ಣ ಕಾಲ್ ಮಾಡಿ ಹೇಳಿದೇನೆ, ಯಾತ್ರಲ್ಲೇ ಮಾಡೋದು ಅಂತ ತೋರ್ಸಾನಂತ ನಿಮಗೆ.
ಅದ ಭಾಳ ಟೈಮ್ ಅನ್ಸಂಗಿಲ್ಲ.
ಇಂಥ ಬರ್ನಿಲೆ ಸೊ ಇದನ್ನೆಲ್ಲ ತಗೊಂಡ್ ಹೋಗ್ತೇವ ನೋಡು.
ಯಾ ಗಾಡಿ ಬೇಕಲ್ಲಪ್ಪ ನಾ?
ಹಾ, ಗಾಡಿ ಹಾಕೋ ಮಜ್ಜಲ್ಲ.
ಗಾಡಿ ಬೇಕಲ್ಲ ಯಾಕ?
ಸ್ಪ್ರೇ.
ಇವಲ್ಲಪ್ಪ ತಗೊಂಡ್ ಯಾಕಲ್ಲಿ?
ಹಾ, ಆಮೇಲೆ ಗಾಡಿ ಮ್ಯಾಗ ಹೆಂಗಿದೆ ಇಲ್ಲ ನಾವು ನೋಡ್ರಿ, ಇಷ್ಟು ನಾವು ಎಲ್ಲ ಗೋಳೆ ಮಾಡಿದಾನೆ. ಮನ್ಯಾಗ ಒಂದ್ ಸ್ವಲ್ಪ ಅದಾವು, ಎಲ್ಲ ಗೋಳೆ ಮಾಡಿದಾನೆ ಅಂತಾನ. ಇದ್ ಮಾಡ್ಬೇಕಂತ ಭಾಳ ದಿವ್ಸ ಪ್ಲಾನ್ ಹಾಕಿದೆವು, ಒಂದ್ ತಿಂಗಳ ಹಿಂದೆ ಮಾಡೋರ್ದು. ಬಟ್ ಬಾಟ್ಲಿಗಳು ಕಮ್ಮಿ ಬಿದ್ದಿದ್ದು ಫ್ಯಾಮ್ರೋಸ್. ಸೊ ಇವಾಗೆಲ್ಲ ಬರ್ನಿಗಳು ಇಂತಾವ ಎಲ್ಲ ಜೋಡಣೆ ಮಾಡಿದೆವು. ಎಲ್ಲಿ ನೋಡತ್ತ ಕ್ಯಾಮ್ರಾ ಎಲ್ಲಿ ಹಿಡಿದೆ ಏನ್ ಬರ್ಬೋದ. ಸೊ ಎಲ್ಲ ಆಗೈತಿ. ಒಟ್ಟು ಒಬ್ಬನ ತಗೋಟ್ ಒಬ್ಬನ ತಗೋಟ್ ಒಟ್ಟು ಬೋಟ್ ಮಾಡ್ತೇವೆ. ಇದೆಲ್ಲ ತಗೊಂಡ್ ಹೋಗ್ತೇವೆ. ಇವಾಗ ತಗೊಂಡಾಗ ಎಲ್ಲ ಅದಕ್ಕೆ ನೋಡಕಿಲ್ಲ. ಇದೊಂದ್ ತಕಂತ ತಗೋನ ಹೋಗು, ಬ್ಯಾಡ ಬಿಡು, ನಾಳೆ ಹೋಗು ಅಂತ ತಕಂಡು.
ಅಯ್ಯ, ಕೊಡಲಿ ಕೊಡಲಿ.
ಪತ್ರ ಹೋಗೋಣ ಬಾರ ವರ್ಷ ಅಲ್ಲೇ ಅಮ್ರೋಸ್ ಎಲ್ಲ ತಗೊಂಡ್ ಬಂದು ಇಲ್ಲಿ ಒಗದವ್ ನೋಡ್ರಿ. ಸೊ ಇಷ್ಟ್ರಾಗ ಬೋಟ್ ಆಗ್ತಿತ್ತು ಇಲ್ಲ ಗ್ಯಾರಂಟಿ ಇಲ್ಲ, ಬಟ್ ನಾವು ಟ್ರೈ ಮಾಡ್ತೇವು. ಒಬ್ಬನ್ ತಗೋ ಅಷ್ಟು ಬೋಟ್ ವಜ್ಜೆ ಅಂತ ಬೋಟ್ ರೆಡಿ ಮಾಡ್ತೇವು. ಸೊ ನೋಡ್ರಿ, ನೋಡಿ ಇಷ್ಟ.
ಅಂದ್ರೆ
ಎಲ್ಲ ತಿನ್ನೋ ಸಾಮಾನು ಹೊತ್ತಾಗ ತೆಗಿಯಾತವ, ಬಿಸ್ಕೆಟ್ದು ಎಲ್ಲ ತೆಗಿರೋ.
ಆಯ್ತಿರ್ಲ ಅಲ್ಲೇ ಆಗ.
ನೋಡ್ರಿ, ಎಲ್ಲ ಸ್ವಚ್ಛ ಮಾಡತ್ತವ. ಈ ಸ್ವಚ್ಛ ಮಾಡಕ ಒಂದ್ ಅರ್ಧ ತಾಸು ಬೇಕ ನಮಗ.
ಅಪ್ಪ ಚಾಪ್ ನಂಬರ್ ಮುಳಿ ತರ್ತೇನೆ.
ಕ್ಯಾಮ್ರೋಜ ಎಲ್ಲ ಸ್ವಚ್ಛ ಆಯ್ತ. ಇಟ್ಟು ಪುನಃ ತಿನ್ನೋ ಸಾಮಾನು ಹೊಂಡೈತಿ. ಬೇಕೇನು ತಿನ್ನೋ ತಿನ್ನೋ ಸಾಮಾನ. ಈಗ ಫಸ್ಟ್ ತಳಗಿಂದ ಮಾಡ್ಕೋತೇವ. ಕ್ಯಾಮೋ ಅವನ್ ಕ್ಯಾಮ್ರಾ ಒಂದ್ ಲಕ್ಷ ಕಡೆ ಐತಿ. ಅವ್ರದ್ದು ಮಾಡು, ಅವ್ರದ್ದು ವಿಡಿಯೋ ಮಾಡ್ಬೋದು. ಹೋ, ಅವ್ರದ್ದು ಮಾಡು. ಇಲ್ಲಿ ಯಾವ ಮಾಡವ ಅಂದ್ರು?
ಯಾನ್ ಯಾನ್ ಅನ್ಬೇಕ್ರಿ ನೀವ್ ಯಾನ್ ಹೇಳತ್ತಿರ್ಲ?
ಡಬ್ಬೆ ಹಾಕ್ಸ್ಕೊಡ್ಬೈ.
ನೀ ನೀ ಕ್ಯಾಮೋ ಅವ್ರದ್ದು ನೋಡ್ರಿ, ನಾನು ಸೀರಿಯಸ್ ಇಲ್ಲ ಇವ್ರ. ಅವ್ ಕ್ಯಾಮ್ರಾಮನ್ ಅವ್ರ ಕಡೆ ಲಕ್ಷ ಇಟ್ಟು ವಾಯ ತೋರ್ಸೋರ. ಇವ್ ಬಂದ, ಇವನ್ ಇವಂದು ಒಂದು ಗುಂಗಿ ವಿಡಿಯೋ. ನಾ ಒಬ್ಬ ಇದ್ದು ಗುದ್ದಾಡ್ತಾನು. ಈಗ ಅವು ಡಬ್ಬಿ ಇದ ಮಾಡ್ತಾ ಏನ್ ಲೋಕು.
ಮಾಡಿಲ್ಲ ತುಂಬೈತಿ.
ಏ ಇಲ್ಲ, ವಿಶೇಷ ಕೊಡ್ಬ ಹಿಂಗೆ ಸಾಲ ಕಡು.
ಈಗ ತಳಗಿಂದ ರೆಡಿ ಮಾಡಿದೈತಿ, ಏನ್ ಮಾಡಿದೈತಿ? ಹ್ಮ್ ಬೇಸ್ ರೆಡಿ ಮಾಡಿದೈತಿ.
ಬೇಸ್.
ಡಬ್ಬಿ ಕೊಡ್ಬಾ.
ಹೇಗ್ ನೀ ಟಾಪ್ ತರಕ್ ಹೋಗಲ್ಲ ನಿನ್ನದವ.
ಹಬ್ ಏ ನಾಳೆ ಹೋಗಾರ.
ಇಟ್ಟ ಅಂದ್ರೆ ಕಾಲು ಆಗತೈತಿ.
ಇಲ್ಲ
ಗಾಳಿ ಗಾಳಿ ಹೊಟ್ಟೆ ಹತ್ರ ಗಾಳಿ ಹೋಗತೈತಿ ಇತ್ತು. ಅದ್ರ ಸಂಬಂಧ ಹಿಂಗ ಇಡುನು ತುಂಬ.
ಬೇಡ ಬೇಡ. ಏ ನಿಲ್ಲಾಕ
ಏ, ಒಂದೊಂದು ಕೊಡು. ಏ, ಸೈಜ್ ನೋಡು, ಸೈಜ್ ನೋಡ್ ಕೊಡ.
ಈ ಅಲ್ಲೇ ನೀವು ಸಾಯಿಸ್ ನೋಡ್ಕೋರಿ ನಾ ಪಕ್ಕ.
ಸೈಜ್ ಕಡಿಮೆ ಸಣ್ಣ ತಗೋಪಲ್ಲ. ಏ, ಸಾಕು.
ಸಾಕ್ ಬೇಟ.
ಏ.
ಏ, ಭಾಳ ದೊಡ್ಡದಿತ್ತು. ಏ, ಆಯ್ತು, ಸಾಕ.
ಏನು ಇನ್ನೊಂದು ಸಣ್ಣ ಮಾಡ್ರಿ ರೋಹಿತನ, ಇನ್ನೊಂದು.
ಇಟ್ಟಿರ್ಲಿ.
ಹಾ.
ಈಗ ಸಾಕಲ್ಲ?
ಸಾಕಟ್ಟ.
ಈಗ ಸಾಕು ತಗೋ. ಅಮ್ರೋಜ್ ಇಷ್ಟಿರ್ಲಿ, ಒಬ್ಬನ್ ಕೊಡ್ತೆ. ಹಾಗ ಡಬ್ಬಿ ಕಡಿಮೆ ಅದಾವ.
ಜಗರ್ ಪಿಡಿಸೋದ ಅದಕ್ಕೆ.
ಜೀರ್ ಬಿಡ್ತಾವ, ಜೀರ್ ಬಿಡ್ತಾವ.
ಬೇ ರೋಹಿತನ, ಪಲ ಸಾಲ್ದಾನ ನೋಡಿದಾಗ ಏನ ಕಡಿ ಮಾಡ್ಕೊ ಬರ್ತಿದ್ದಿ. ಈಗ ಪಲ ಹಚ್ಚಿ ನೋಡ್ಕೋರಿ.
ಕ್ಲಾಸ್ ಮಾಡ್ಕೊಂತ.
ಮತ್ ಕಡಿ ಮಾಡ್ಕೊ ಬರ್ತಿದ್ದಿ.
ಹತ್ತತ್ ಹತ್ತತ್.
ಇಂಥವ್ರು ಬೇಕು, ಇಂಜಿನಿಯರ್ಗಳು ಇಂಥವ್ರು ಬೇಕು. ಎಟ್ಟಿರ್ತಾವ?
ಹತ್ತತ್
ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಅದಾವ.
ಹನ್ನೊಂದು.
ಸರಿ, ಹತ್ತಕನದಾವ ನಿಂಗ.
ಬರ್ ತಳಗಿಂದ ಆಗತ್ತೈತಿ.
ಓಡಿಸಕ್ ಕೊಡಲ್ಲ ಆಮೇಲೆ ಏನಾದ ಸ್ವಲ್ಪ ಬೇಸ್ ತಯಾರು ಮಾಡಲ್ಲ.
ಮುಂದ್ ಬಾ.
ನನ್ ನಂಗೆ ಏನ್ ಮಾಡ್ಬೇಡ.
ಅಣ್ಣ ಇಲ್ಲಿ
ಕ್ಯಾಮ್ರೋಸ ಅಡ್ಡ ಬರ್ತಲ್ಲಪ್ಪ. ಕ್ಯಾಮ್ರೋಸ ಈಗ ಹಿಂಗ ಇಟ್ಕೊಂಡು ತಳಗಿಂದ ಇವತ್ತು ನೀವು ಜೋಡ್ಸ್ಕೋತೇವ. ಅದನ್ನ ಜೋಡ್ಸ್ಕೊಳಕ ಟಿಕೆಟ್ ಪಟ್ಟಿಲ್ಲ, ಟಿಕೆಟ್ ಪಟ್ಟಿ ಜೋಡ್ಸ್ಕೋತೇವ. ಎಲ್ಲ ಚಾಲು ಐತಿ ಹಿಡಲ್ ಹಿಂದೆ ಬರೋ.
ಏ ಒಂದ್ ಮಿನಿಟ್, ಇನ್ನೊಂದ್ ಇನ್ನೊಂದ್ ಎರಡು.
ಅಣ್ಣ ಇದು ಹೊರಗೆ ತಗೋಪಿಲ್ಲ.
ಅದು ಒಂದ್ ಲೈನ್ ಹತ್ತು ಮತ್ತ ಸರ್ಚ್ ಸಿಕ್ಕಿದ್ವಲ್ಲ.
ಬಟ್ ಟ್ರಕ್ ತರ್ಸಕ್ ಬೇಕು ಒಂದ್ ಬೋಟ್ ಯಾಕ.
ಹಿಂಗ ಡಬ್ ಮಾಡ್ರಿ.
ಏನ್ ಪಲ್ಟಿ ಹೊಡಿ, ಹಿಂಗ್ ಪಲ್ಟಿ ಹೊಡ್ಸ್.
ಲೇವಲ್ ಹತ್ತು ಲೇವಲ್ ಹಿಡಿ ಜಗ್. ಹಾ ಮುಂದೆ ಬಾ.
ಏ ಇದ್ರಾಗ ಐತೆ ಅಲ್ಲ, ಇದ್ರಾಗ ಐತೆ.
ತಾಮಿಲ್ಲ
ಇಲ್ಲ ಇಲ್ಲ
ಫ್ಯಾಮ್ರೋಸ್ ಇದೆಲ್ಲ ಟಿಕೆಟ್ ಪಟ್ಟಿ ಮುಗ್ದೈತಿ. ನನ್ನ ಹತ್ರ ಬೆಳಗ್ಗೆ ನಾವು ಸುತ್ತಿರ್ತದ ಹುಡುಕಾಡತ್ತ ಅವಾಗಿಂದ ಸಿಗುವ ಸಿಗಿತಿ ಹುಡುಕಾಡತ್ರ.
ಕೊಟ್ಟ. ಹಾ
ಫ್ಯಾಮ್ರೋಸ್ ಏನಂದ್ರಪ್ಪ ಇಂಥ ಎಲ್ಲಾ ಟಿಕೆಟ್ ಬಿಟ್ಟು ತಂದಿದ್ದು ಎಲ್ಲ ಇದೊಂದ್ ಲಾಸ್ಟ್ ಐತಿ, ಇನ್ನೊಂದ್ ಅಲ್ಲೊಂದ್ ಐತಿ, ಅದು ಡಾಕ್ಟರ್ ಹೆಸರು ಅದೈತಿ.
ಯಾವ ಕುಲ್ಲ ಕೊಡುವಲ್ಲ ತಾಣ ಮಾಡು. ಡಬ್ಬಿಗಳು ಡಬ್ಬಿಗಳು
ನೋಡ್ಬೇಕು ಈಗ ಸಾಲ್ತಾವೇನೆಲ್ಲ, ಆಮೇಲೆ ತಗೊಂಡ್ ಬರ್ತಾವ ನೋಡಿ.
ಅವು ಮನೆ ತಗೋ ಸಿಗ್ತಾವಲ್ಲಕ್ಕ ಮನೆ ಚಾರ್ಜ್ ಮಾಡ್ತಾರ.
ತೆಳಗಿಂದ ತೆಳಗಿಂದ ಬೇಸ್ ಅಂತ ರೆಡಿ ಮಾಡಿದ
ಹಾ ಹಜಾರ್ ರೂಪಾಯಿ ತಗೊಂಡ್ರು.
ಅಲ್ಲಿ ನೋಡ ತೆಳಗಿಂದ ಬೇಸ್ ರೆಡಿ ಮಾಡಿದವ
ಹಾ ಕುಲ್ಲ ಕೊಡುವಾರ ನಮಗೆ ಎರಡ್ ಸಾವಿರ ರೂಪಾಯಿ ಬರ್ತಾವ್ರಿ ಅನ್ನಕತ್ತಾವ. ಸ್ಕ್ರ್ಯಾಪ್ನ ಹಾಕಿದ್ರೆ ಎರಡ್ ಸಾವಿರ ರೂಪಾಯಿ ಬರ್ತಾವ್ರಿ ಅನ್ನಕತ್ತಾವ.
ವಿಡಿಯೋ ಮಾಡಿ.
ಪುಣ್ಯ ಇಲ್ಲ ಮತ್ತೆ ನಿಮಗಾಗಿ ಒಂದ್ ಸಾವಿರ ರೂಪಾಯಿ ಕೊಡತ್ತೇವ್ರಿ ಅಂದ್ರ ಅವ್ರು. ಹ್ಮ್ ಸ್ಕ್ರ್ಯಾಪ್ನ ಹಾಕಿದ್ರೆ ಎರಡ್ ಸಾವಿರ ರೂಪಾಯಿ ಬರ್ತಾವ್ರಿ ಅನ್ನಕತ್ತಾವ. ಅದ್ರ ಸಂಬಂಧ ಏ ಸ್ಕ್ರ್ಯಾಪ್ದಾಗ ತಗೊಂಡಿಲ್ಲ ಸಾವ್ಕಾರ ಅಲ್ಲಿ ಬಾಟ್ಲಿ ಅಡ್ಡೆ ಇದೆ ಬಾಕರ್ ತಗೋತಾರ.
ಇದು ಇದನ್ನ ಇದು ಸಾಲದ.
ಆಯ್ತಾಯ್ತು ಬಾಬಾ ಅನ್ಕ.
ಹ್ಮ್ ತಗೋ ಆಮ್ರೋಸ್ ಇದು ತಳಗಿಂದ ಬೇಸ್ ರೆಡಿ ಆಗಿದೆ. ಅಂದ್ರೆ ಇದು ನಿಲ್ಲೋದು. ಇದು ಹೆಂಗ್ ಮಣ್ಣು ಇತ್ತ ಹಿಂಗ್ ಮಣ್ಣು ಹಿಂಗ್ ಮಣ್ಣು
ಏ
ಏ ಉಲ್ಟಾ ಹಾಕೋಣ.
ಹಿಂಗ್ ಅಂದ್ರೆ ನೀರ್ನಾಗ ಹೋದ್ರೆ ಬಿ ಉಚ್ಚಾಂಗ್ಲು.
ನೀವು ಉಲ್ಟಾ ಇದನ್ನ ತಳಗ ನೀರ್ನಾಗ ಇದು ಹೋಯ್ತಾವ ಬಾಟ್ಲಿ ಕ್ಯಾಪ್ ಒಂದ್ ದಿವ್ಸದನ ತೆಗಿತ್ರೆ ಬಿ ನೀರ್ ಹೋಗ್ತಾವ ಒಳಗ್.
ಆಯ್ತಾಯ್ತು. ಸೊ ತಳಗಿಂದ ಈಗ ಇದನ್ನ ಸುತ್ಕೊಂಡ್ ತೋರು ಒಂದ್ ದೊಡ್ಡ.
ಕೆಳಗ ಬಲ ಇಲ್ಲಿ ಬರೋಬರ್ ಕೊಂಡ ಬಾಜು ಕಟ್ಟಿ ಹಾಕಿ
ಹಾ ಪೈಲ ತಳ ಸುತ್ಕೊಂಡ್ ತಗೊಂಡ್ರು.
ಅಂದ್ರ ಅಲ್ಲಿ ಹತ್ತದ್ಲ ಬರೋದು.
ಈಗೆಲ್ಲ ಕೊಡ್ಸಿ ಈಗೆಲ್ಲ ಕೊಡ್ಸಿ ಅವ್ನು ಸುತ್ತಬೇಕು.
ಹಾ ಎಲ್ಲ ಕೂಡ್ ಸುತ್ತಂತು. ಏ
ಏ.
ನೀರ್ ಬಿಟ್ಟು ತರಕ್ ಹೊಂಟದ. ಇದು ಲಾಸ್ಟ್ ಐತಿ, ಎಲ್ಲ ಸ್ವಲ್ಪ ಬಾಕಿ ಐತಿ. ಚಿಗರಿ ಬಟ್ಟೆ ಮುಗ್ದೈತಿ. ಈಗ ತರಾಕ ಹೋಗಿದ ಅನ್ಕೋತಾನ ಬಾರೋ.
ಅರೆ ಅಲ್ಲ ಅಲ್ಲ
ಇನ್ನೇ ತಗೋ.
ಕೆರೆಯಾಗಿಲ್ಲ ಬಾವಿ ಹಾಲತಿ
ಬಾಯಾಗ ಹಾಲಡಿ ಬಾವಿ ಬಾವಿಗೆ ಹೋಗೋದ್ಲಾನ
ಬಾಯ ಹೋದ
ತುಂಬಿದೆ
ತುಂಬಿ
ನೋಡೋಣ ತಗೋ. ಯಾವ
ಕೆರ್ಯಾಗ ನೀರು
ಅಲ್ಲಿ ಮುಂದಾಕು
ಈಗ ಗೋಬಿ ಮಾಡತ್ತಾರ.
ಫ್ಯಾಂಬ್ರೋಸ್ ಇದ ಹಿಂಗ್ ಶೇಪ್ಗ, ಅದಕ್ಕೆ ಹಿಂಗ ಇದಕ್ಕೆ ಹಿಂಗ ಮಾಡಿಟ್ಟು ತೊಂಬ ಅತ್ತೊಂದು ವೈಟ್ ತೊಂಬ
ನೀವು ವಾಟ್ ನಿಲ್ಬೇಕಲ್ಲ ಕೂತಾನ ನೀರಿಗ.
ನಿಲ್ಸಿ ಅಪ್ಪ ಏನ್ರ ಮಾಡ್ನು. ಒಟ್ಟು ನಮ್ ಬೋಟ್ ನೀರ್ನಾಗ ಹೋಗ್ಬೇಕು ಮೂರ್ ಹನ್ನೆರಡಲ್ಲಿ.
ಹಾ
ಫೋನ ಒಂದು ಕಾತಿ ತಗೊಂಡು ಕಟ್ಕೊಂಡು ಇಲ್ಲ ಐತನ.
ನೋಡಿ, ನಮ್ಗ ಮತ್ತೆ ಲೈನ್ ಐತ್ ನೋಡು. ಮೂರ ಎರಡು ಒಂದ್ ಆಗ್ಲಿಲ್ಲ. ಯಾನ್ರಿ ಯಾನ್ ಮಾಡ್ರಿ ಇವ್ ಕಾತಿ ಕಟ್ಟಕತ್ತು.
ಮಹೇಶ ಹಿಂಗಡಿ ಹಿಂಗಡಿ
ಬಾಳ ಜಗ್ಗಾಡ.
ತಿರ್ಸು.
ಹುಲ್ಲಿನಗರ ನೋಡ್ಲಿಯಾ?
ಫ್ಯಾಂಬ್ರೋಸ್ ಈಗ ರೆಡಿ ಆಗೈತಿ.
ನೀನು ಹಾಕೊಂಡು ಸರಿ ಹೇಳ್ತೀನಿ ಸರಿ ಹೇಳ್ತೀನಿ.
ಹ್ಮ್
ಏ
ಹಿಂಗ್ಯಾಕೋ ಆ ಕಡೆ ತಗೋ.
ಅಲ್ಲ ಸಾಧಿತು ಆಚೆ ಕಡೆ ಈಚೆ ಕಡೆ ಒಂದ್, ಈಚೆ ಕಡೆ ಒಂದ್ ಹೆಲಿಕಾಪ್ಟರ್ ಹೆಲಿಕಾಪ್ಟರ್
ಹೆಚ್ಚುಕೊಂಡ್ ಹಚ್ಕೊಂಡ್ ಹಚ್ಚಲ್ಲ ಮುಂದೊಂದ್ ಹಚ್ಚನ ವಿಮಾನ.
ಇನ್ನೊಂದು ಮಾಡಿಲ್ರಿ ಅರ್ಧ ದೊಡ್ಡ ಮಾಡತ್ರಿ ನೀವು.
ಒಂದ್ ರೌಂಡ್ ತಗೋರೋ, ಯಾರು ಮಾಡಿದವು
ಒಂದ ಮಾಡಿದ್ರಿ ಹೇಳಿದ್ದೀನಿ ಒಂದ ಗುಂಡೊಂದು ಮಾಡಿ.
ಅಲ್ಲಿ ತಗೋಲ್ಲ ಅಲ್ಲ ಒಂದ್ಸಲ ತಗೋ. ಹಿಂಗೆ ಇರ್ಲ ನಮ್ ಬೋಟ್ ಹೊಸ ಸ್ಟೈಲ್.
ಹ್ಮ್
ಏ
ಇದು ಯಾಕೆ ಲಪಡ ಅನ್ಸೈತೆ? ಹೊಸದು
ಪೂರ ಗಂಟೆ ದೊಡ್ಡ ಹೊಡಿ ತೋರ ದೊಡ್ಡ ರೌಂಡ್.
ಪೂರಾ ದೊಡ್ಡದ ರೌಂಡ್ ಹಿಂಗ.
ಇದ್ರ ಹೋಯ್ತು ನಾನು ಹಿಂದಿನ ಸೈಡ್ ಹಚ್ಚ.
ಏರೋಪ್ಲೇನ್ ಇತ್ತದ ಬರೋಲತ್ತಿದ ಈ ಕಡೆ.
ಹೊಡಿಬೇಡ, ಹೆಚ್ಚು ಕಡೆ ಹಾಕು, ಒಂದೊಂದು ಹಾಕು ಹೊಂಟಿದಿ. ಹಾ ಬಿಡ್. ಇದು ನಮ್ಮ
ಝೆಂಡಾ ಝೆಂಡಾ.
ಸರ ಸರ ಇದು ನಮ್ಮ ಲೋ ಬಜೆಟ್ ಬೋಟ್ ರೆಡಿ ಆಗಿದೆ. ಸೊ ಇದನ್ನ ಮ್ಯಾಗಿದ್ ನಾವು ತಗೋತಿದ್ದೇವೆ ಇಲ್ಲೋ, ಅದು ಹೋಗಿ ನೀರ್ನಾಗ ನೋಡೋಣ ನೋಡೋಣ ಏನಾಗುತ್ತೆ. ಏನೋ ಹಿಂಗ್ ಕಟ್ಟು ನೋಡ್ರಿ ಹಿಂಗ
ಇದು ಪದ್ಧತಿ ಅದು ಕೊಂಡಿಲ್ಲ ಅಂದ್ರಪ್ಪ ನಾವು ಸಂಜೆ ಕ್ಯಾಮನ್ನು ಇದು ತಂದು ಇಡ್ನು ಬಾಜು ಕಿಟ್ಟಿಂಗ್ ಇಟ್ಟು ಗೇಮ್ ಆಡಕ್ ತಗೋನು ಚೇರ್ ಆತಿ
ಇಟ್ಟಿಷ್ಟಲ್ಲಿ. ಹ್ಮ್ ಈಗ ಹಂಗೇನ ಇಷ್ಟ ಸಾಕ ಸಾಕ ಇಷ್ಟು ಸಾಕಲ್ಲ ಬೋಟ್.
ಚೇರ. ಹ್ಮ್
ಒಬ್ಬನ್ ತಗೋತಿದ್ದೆ ಆಮೇಲೆ ಒಬ್ಬ ನಿಲ್ಸ್ಕೊತಿದ್ದೆ ನೀನ್ ನೋಡ್ನು.
ತಗೋ ಇಲ್ಲಿ
ಆರಾಮ್ ಇರ್ತದೆ.
ಸೊ ಫ್ಯಾಮ್ರೋಸ್ ನೋಡ್ರಿ, ತಗೊಂಡ್ ಹೋಗಿ ನೀರ್ನಾಗ ತಗೊಂಡ್ ಹೋಯ್ತವ. ಫ್ಯಾಮ್ರೋಸ್ ಇವಾಗೆಲ್ಲ ನೀವು ನೋಡಿರ್ತೀರಿ ಇನ್ಕಾರ ಎಲ್ಲ ರೆಡಿ ಆಗೈತಿ ಬೋಟ.
ತಗೋಬರ್ರಿಪ್ಪ.
ಈಗೆಲ್ಲ ನಾವು ಬಿ ಟಾವೆಲ್ಲ ಚಡ್ಡಿ ಎಲ್ಲ ತಗೊಂಬಂದಿವಿ, ಯಾಕಂದ್ರೆ ಬೋಟ್ ಮ್ಯಾಗ ನೀರ್ನಾಗ ಹಾಕೊಂಡ್ಬೇಕಿಲ್ಲ.
ಏ ಕುಡ್ಯಾಕ ಹೊಂಟಿ ಬರಕಂದೈತಿ
ಇದನ್ನ ತಗೊಂಡ ಎಲ್ಲೋ ಕೆರೆ ಹೋಗೋಣ, ಎಲ್ಲ ಹೋಗೋಣ.
ಬಾಯ್.
ಹಾ ಹರಟ್ಟಿ ಬಾವಿಗೆ ಹೋಗಾಟು ತಗೊಂಡ. ಸೊ ತಗೊಂಡ್ ಹೋಗ್ತೀವಿ ಅಲ್ಲಿ ನೋಡ್ರಿ ಏನಾಗುತ್ತೆ ನಮಗ್ ಗೊತ್ತಿಲ್ಲ. ಫಸ್ಟ್ ಟೈಮ್ ಮಾಡಿದೆವು ಬೋಟ. ಹಡಗ ಮತ್ತೇನ ship ship ship.
ship
It's it's not ship, it's hmm Titanic
ship ಅಂದ್ರ ತಪ್ಪ, ಶಿಪ್ ಅಂದ್ರ ದೊಡ್ಡ ಟೈಟಾನಿಕ್ ಬರ್ಲಿ.
ಹ್ಮ್ ಈಗ ಹೋದ್ಕೊಂಡು ನಾನೇ ಹತ್ರ ಇಲ್ಲ ಹೋದ್ಕೊಂಡು ಈಗ ಅದನ್ನ ತಗೊಂಡ್ ಹೋಗೋದು ಇಲ್ಲಿಂದ ನೋಡಿ ಆಟ ಮಾಡಿ ನೋಡಿ ಹತ್ರ ಆಮೇಲೆ ನಮ್ಮನಿಗೆ ಹೋಗೋಣ.
Titanic
ಬರಪ್ಪ.
ಕ್ಯಾಮ್ರಾ ನೋಡ್ರಿ, ಗಾಡಿಗಳು ಸಸ್ಕೋತ ಹೊಂಟದ. ನಾನು
ಹಿಡ್ದಾನ ಹಿಡ್ದಾನ ಹಿಡ್ದಾನ. ಸಾವಕಾಶಟಿ ಹುಡ್ಕೊಂಡ್ ಮಾಡ್ತಾನೆ.
ಹುಡುಗರು ಅಲ್ಲೇ ಬರತ್ತಾರ ಆಮೇಲೆ ಐತಿ.
ನೋಡ್ರಿ ಇಲ್ಲಿ ಬಾಯ್ ಮುಗಿತ್ ನೋಡ್ರಿ.
ಸ್ವಚ್ಛ ಐತೆ ಬಾವಿ.
ಬಾಯ್ ಸ್ವಚ್ಛ ಐತ್ ನೋಡ್ರಿ, ಪೂರಾ ಸ್ವಚ್ಛ ಐತ್ರಿ ಬಾವಿ.
ಅಷ್ಟು ಇಲ್ಲಿ ಚಲೋ ಐತಿ ಕ್ಯಾಮ್ರಾ.
ಹಂಗಂದ್ರ ನೀರ್ ಸ್ವಚ್ಛ ಅದಾವ ಇಲ್ಲಿ ಹೆಂಗ್ ಪದ್ಧತಿ
ನಾ ನೋಡಿನ ಪದ್ಧತಿ.
ಪದ್ಧತಿ ನೋಡ್ರಿ, ಇದು ನಮ್ ಚಿಕ್ಕೋಡಿಗಿರೋ ಹಾಲಟ್ಟಿ ಬಾವಿ, ಫೇಮಸ್ ಗೌರ್ಮೆಂಟ್ ಬಾವಿ ಅದ, ಮುನ್ಸಿಪಾಲ್ಟಿ ಅದ. ಇಲ್ಲೆಲ್ಲ ಬೀಸಾಡ ಬರ್ತಾರು. ಚಲೋ ಆಗಿತ್ತು ತಗೋ, ಇಲ್ಲಿ ನೀರ್ ಇಲ್ತಾನೆ ಅದಾವು.
ಇನ್ನು ಒಂದ ವಾರ ಎಲ್ಲ ಮುನ್ಸಿಪಾಲ್ಟಿ ಕತ್ರ ಕುಂತೈತಿ.
ಹ್ಮ್ ಯಾಕೋ ನಿಲ್ಲ.
ಭಾಳ ಮಂದಿ ಬರ್ಲಿ ಜನ.
ಸೊ ಇನ್ನು ಇನ್ನು ಸುಟ್ಟಿ ಬೀಳ್ತಾವ, ಅವಾಗ ಫುಲ್ ಬಂದಿರ್ತಾರ ಈಸಾಡಕ್ಕೆ. ಇಲ್ಲಿ ಯಾರು ಬಂದಿಲ್ಲ. ಸೊ ನಾವು ಫಸ್ಟ್ ಸರಿ ಡಿಗ್ರಿ ಹಾಕೊಂಡು ರೆಡಿ ಆಗಿ ಬರ್ತೀನಿ. ಬೋಟ್ ತಗೊಂಡ್ ಇಲ್ಲಿ ಹೋಗಿ ನೀರಿನಾಗ ನೋಡೋಣ ಏನಾಗುತ್ತ ಅಂತ.
ನಾವೀಗ ಮೌಂಟೇನ್ ಡ್ಯೂ ತಂದೇವ್ರಿ ಅಂಗಡಿಯಾಗಿಂದ. ನೋಡ್ರಿ ಇಲ್ಲಿ ಮೌಂಟೇನ್ ಡ್ಯೂ ಮತ್ತು ಲಿಂಬ್ಲೈಟ್ ಐತಿ. ಮೌಂಟೇನ್ ಡ್ಯೂ ಕುಡ್ರಿ, ಶಕ್ತಿ ಮಾಡ್ರಿ.
ಕುಡಿದ ಶಕ್ತಿ ಮಾಡ್ರಿ.
ಮತ್ತು ರೀ ಇಲ್ಲಿ ಬಾವ್ಯಾಗ ಈಶಾಡೋದ್ರಿ ಈಗ ಕುಡ್ದ ಇದನ್ನ ಕುಡಿದ್ರಿ ಈಶಾಡೋದ್ರಿ ಬಾವ್ಯಾಗ ಭಾಳ ಮಸ್ತ್ ಅನ್ಸ್ತೈತ್ರಿ.
ಮೊಬೈಲ್ ಎಲ್ಲ ಡಿಕ್ಕಿ ಹೋಗಿರಪ್ಪ.
ಎನರ್ಜಿ ಬರ್ತೈತ್ರಿ ಮತ್ತೆ ನಿಮ್ಗೆ ಈಶಾಡಲಕ್ಕ.
ಆಮ್ರೋಸ್ ನೋಡ್ರಿ, ಮೌಂಟೇನ್ ಡ್ಯೂ ತಂದೆವು. ಡರ್ಕೆ ಆಗಿ ಜೀತೆ ಅಂತ ಅಂದ್ರೆ ತಗೊಂಡ್ ಹೋಗಿ
ನೀ ಜಿಗಿ ಕುಡ್ದು ದಪ್ಪದ
ಲೈನ್ ತಪ್ಪು ತಗೊಂಡ್ಲ ಲೈನ್ ಡರ್ಕಿ ಆಗಿ ಜೀತಿ ದೊಡ್ಡ ಯಾವ ಲೈನ್ ತಗೋದು ಡರ್ಕಿ ಮಾಕಿ
ಯಾರಿದೆ
ಡರ್ಕಿ ಮಾಚಿ
ಎಲ್ಲ ಟಾಸ್ ಕಟ್ ಮಾಡ್ಲಪ್ಪ ಮುಂದದ ಡರ್ಕಿ ಮಾಕಿ ಕುಯ್.
ಕುಯ್ ಮಣ್ಣು. ಆಮ್ರೋಸ್ ಇವಾಗ ತಗೊಂಡ್ ಹೋಗ್ಬಿಡ್ನು ಬರ್ರು. ನಮ್ಮ ಹುಡುಗರು ರೆಡಿ ಆಗತ್ತಾರ, ರೆಡಿ ಆಗ ಆಮ್ರೋಸ್. ಇದನ್ನೀಗ ನಮ್ಮದು ಆನೆ ಬಂದೈತೆ.
ನಾನು ಜಕ ಮಾಡ್ಲಿ ನಾನು
ಇಂದ ಹತ್ತು ರೂಪಾಯಿದ ಬರಬರ
ಇದು ಏನ್ರ ಇದ್ರ ಮ್ಯಾಗ ಕುಯ್ತಂದ್ರ ಇದ್ರ ಸಂಗಟ ಅದು ಮುನ್ನಿರ್ ಬಿಡ್ತೈತೆ.
ಏನಾಗಿದ್ದೀವಿ
ಇದ್ರ ಕೊಡ್ತಾನೆ
ಲಿಮ್ಲೈಟ್ ಕುಡಿ ಮಜ್ಜಿಗೆ ಮೌಂಟೇನ್ ಡ್ಯೂ ಡರ್ಕಿ ಮಾಕಿ ಟೀ.
ಇದು ನೋಡಿ ಎಲ್ಲಿ ಕಾಣತಾವ.
ಸಾಕನೋ ಖಾದ್ರ ಹ್ಮ್
ಇದು ಕೈ ನೋವುದ, ಕೈ ನೋವಿನ ಕಡಿಮೆ ಆಗಿಲ್ಲ ಇನ್ನು ಸ್ವಲ್ಪ ಸ್ವಲ್ಪ ಆಗೈತಿ. ರೆಸ್ಟ್ ಮಾಡಂತಿದ್ದ.
ಬಾ ನೀರ್ ಬಾಕಟ್ ಆಗಿದಾವ.
ಇದ್ರಲ್ಲೇ ಅನು ಕೆಲಸ ಮಾಡ್ಬಾರ್ದ ಹೇಳ್ರಿ ನಂಗ, ಆದ್ರೂ ನಾ ಮಾಡತ್ತೀನಿ. ಈಗ ತಗೊಂಡ ಪೈಲ ಯಾರೋ ಧಕ್ಲಾಸ್ ಕೊಡ್ಲಿ ಅವನ
ಕಾರ್ತಾನ
ಕಿಶಾಗ ನಿನ್ನ ಫೋನ್ ಅದಾವ.
ನನ್ನ ಫೋನ್ ತಂದ ಹತ್ತ ಬಿಟ್ಟ. ಮಾಮೇಶ್
ನಾವು ಹೋಗೋದ.
ಪ್ಯಾಂಟ್ ಇಲ್ಲಿ ಕುಂಡಗಿದ್ದ ಪ್ಯಾಂಟ್ಗೆ ಪ್ಯಾಂಟ್ ಯಾಕೋ ಹಂಗ ಕುಂಡಗಿದ್ದ.
ತಗೋರು. ಏ ಪೀಚಾ ಬಡ್ಸ್ಕೋತಂದ ಪೀಚಾ
ಏ ಬಾಬು
ಈಶಾಡ ಬರ್ತಾನಿಲ್ಲ ಪಾಪು, ಗದ್ಲ ಮಾಡಿ ಈಶಾಡ ಬರೋದು ಈ ಕಡೆ.
ಬರ್ಲ ನಂಗ ಬರ್ಲ.
ಸರಿ ಸರಿ
ಏನ ಇಲ್ಲೇ ಕೂತು ಒತ್ಕೊಂಡು ಗಪ್ಪ ಯಾವನ್ರಿ ಏನ ಮುನಗಂಗಿಲ್ಲ ಮುನಗಂಗಿಲ್ಲ.
ರೆಡಿ. ಏ ಮುಣಗಂಗಿಲ್ಲ ಬಾ ಕರ್ತ.
ಏ ನಾ
ಏ ವಾಕರ್ತೆ ಮುನ
ಫಸ್ಟ್ ನಾನು ನೋಡ್ಲಿ, ನಾನು ನೋಡ್ದ ಹಾಕೋ ರಿಸ್ಕ್ ಅದ ಮತ್ತೆ ಅವ್ರ
ನೀವ ಹೋಗ್ರಿ.
ಏ ಪ ಬಾನೋ ಒತ್ಕೊಂಡು ರೋಹಿತ ಕುಣ್ಸೋನು ಮುಂದೆ
ಮುಂದೆ ಬಾ ಕರ್ತ. ಗಪ್ಪ
ಏನ ಹಿಂದ ತಗೋಜರ ಹಾಕೊಂಡಿ.
ನೀವು ಪವಾಂಟ್ ಹಾಕ್ಲಾಸ್ರ ಕಡೆ
ಯಾನ ಇಲ್ಲೇ ಕುಂಡೈತ್ರ ಮ್ಯಾಗ ಕುಂಡ ಹೇಳ್ತಾನ.
ಏನೋ ಹುಡುಗರು ಬಂದ್ರು.
ಯಾ ನಾ ಮುರ್ತಿತ್ತು.
ಹಾ
ಏ ಏ ಬೀಳ್ತಾವ ದಂತ ಬೀಳ್ತಾ.
ಹಾ
ಎದ್ದಿಲ್ತಾಗಪ್ಪ ಎಲ್ಲ.
ಏ ಬೀಳ್ತೀಯ
ಯಾಕೆ ಒಳಗ ಹೋತಿ?
ಏ ಈ ಕಡೆ ಬರ್ಬಾರ್ದಪ್ಪ.
ಒಂದ್ ಗಪ್ಪ ಕ್ಲಾಸ್ ಒಂದ್ ಗಪ್ಪ.
ಮಹೇಶ್ ನಿಲ್ಲ.
ಏ ಕ್ಲಾಸ್
ಏ ಮಾಡಪ್ಪ, ಕ್ಲಾಸ್ ಬಿಡಪ್ಪ. ನಿಲ್ಲ, ಹಿಡ್ಕೊ ಹಿಡ್ಕೊ, ಬರೀ ಹಿಡ್ಕೊಟ ಎದ್ ನಿಲ್ತಾನ. ಏ ಹಿಡ್ಕೊ.
ತೂ ಮೀನು
ಯಾನ ಮುರ್ತಿದ್ದೆ ಅನ ಮುರ್ತಿದ್ದೆ.
ಏನೋ ಒಳಗೋತಿ.
ಹೋಗೋಪ ಹೋಗ.
ಅಪ್ಪ ಬರ್ಲಿ ಅಪ್ಪಲ್ಲ ಅಂತ ಮೀನು.
ಯಾವ ಬಿಡ್ ಬಿಡ್ ಬಿಡ್ತಾರ ಮುಂದೆ.
ಏ ಒಳಗ್ ಹೋಯ್ತು ಎಲ್ಲ.
ಸಕ್ಸಸ್ಫುಲ್ ಆಯ್ತು ನೋಡ.
ಹಂಗ ಇದು ಮಾಡ, ಕೈಲಿ ಇದು ಮಾಡಲ್ಲ.
ಹಾ,
ಏ ಕಟ್ಟು ಗ್ಲಾಸ್ ಯಾವ ಪಕಟ್ಟು ಗ್ಲಾಸ್ ಅವನ್ ಮಾತ.
ಈಗ ಒಂದೇ ನೋಡ್ಬೇಕು ಅಂತ ಮ್ಯಾನ್ ಎಲ್ಲ ಬಂದ್ ನೋಡ್ತಾನ.
ಅಕಟ್ಟು ಗ್ಲಾಸ್, ಅಕಟ್ಟು ಗ್ಲಾಸ್.
ಬರ್ಲಿ ತಮ್ಮನ.
ಅದೊಂದ್ ಆಯ್ತಂದ್ರ ಮುಗೀತು.
ಏ ನಾ ಕಾರ್ತಾಗ ಕುಂಚಿರ ಬರಬರ ಆಯ್ತಿತ್ತು ಅದ.
ದಬ್ಬ ಆತ ನೋಡಿ ಎಲ್ಲ ತಗೋ.
ಉಲ್ಟಾಸು ಉಲ್ಟಾಸು ರೆಡಿ ಬ್ಯಾಕ್ ಹೊಡಿ ಹೊಡಿ.
ಹೊಡ್ಲಿ ಕರ್ತ
ಹಾ ಹೊಡಿ ಹೊಡಿ ಹೊಡಿ. ಹೋಗ ಮನೆ ಹೆಂಗಿದೆ?
ಫ್ಯಾಮ್ರೋಸ ಅಂತೂ ಇಂತೂ ನಮ್ಮ ಬೋಟ್ ಸಕ್ಸಸ್ಫುಲ್ ಆಯ್ತು. ನಾನು ಪೂರ್ತಿ ತಗೋಯ್ತು, ನನ್ನ ಮ್ಯಾಗ್ ಬಿ ನಿಲ್ಸ್ಕೊಂಡಿತ್ತು. ನೋಡ್ರಲ್ಲ ಹೆಂಗ ನೋಡ್ರ, ವಿಡಿಯೋ ಮಾಡಿದ್ರಲ್ಲ ಪಡ್ಬರ್ ನೋಡ್ರಲ್ಲ ಈಗ. ನೀವು ಮಹೇಶ್, ನೀವು ಮಲ್ಕೋಬಾರೋ.
ಇದು ಏನ ಬೇಡನ
ಏ ಕಾರ್ತೆ ಮಾಕರ
ಮಲ್ಕೊಲಿ ಓದಕ್ಕ.
ಹಾ ಉದ್ದ ಮಲ್ಕೋ.
ಕಾರ್ತ ಹಾಕೊಂಡ್ ಕಾರ್ತ ಈ ಸಡ ಬರ್ತೀಯಲ್ಲಿ
ನೆಟ್ಟಿಂಗ್ ವಿಡಿಯೋ ಮಾಡ್ರು, ಯೂಟ್ಯೂಬ್ ಅಪ್ಲೋಡ್ ಮಾಡ್ತೈತಿ.
ಇಡದ ಮೊಬೈಲ್ ಒಂದ್ ಕಡೆ ಇಡದ.
ಹಾ
ಮಲ್ಕೋ.
ಒತ್ತ ಹೇಳ್ತಾನ ಜೋಡ್ಸಣ ಆ ಕಡೆ ಹೋಲಿ.
ಏದ ಹಾವುಗಳು ಬಂದಾವ ಮ್ಯಾಗ.
ಇಲ್ಲಿ ತಗೊಂಡ್ ಬರ್ತಾರಲ್ಲ, ಕರೆ ಬರ್ತದಲ್ಲ. ನಮ್ಮ ಲೋ ಬಜೆಟ್, ನಮ್ಮ ಲೋ ಬಜೆಟ್ ಬೋಟ್ ಸಕ್ಸಸ್ಫುಲ್ ಆಗೈತಿ.
ಗೊತ್ತಾಗಿದ್ದೀಗ.
ಸಕ್ಸಸ್ಫುಲ್ ಲೋ ಬಜೆಟ್ ಬೋಟ್ ನೋಡ್ರಿ. ಎಲ್ಲ ಗುದ್ದಾಡಿ ಮಾಡಿದ್ದು ನಾವ್ ಹೆಂಗ.
ಏ ಕಾರ್ತ್ಯ ಫೋನ್ ಯಾರು ಫೋನ್ ಬಂದಿತ್ರಿ?
ಮಹೇಶ ಕಡಿ ಕೊಡ್ಲಿ,
ಏ ಕಾರ್ತ್ಯ ಫೋನ್ ಬಂದಿತ್ತ
ವ್ಯವಸಾಯ ವ್ಯವಸಾಯ
ಕಡಿ ಕೊಡ್ಲಿ.
ಪಿ are you.
ಪಿರು ಅಲ್ಲದ ಪಾರು.
ಇಬ್ರು ಇದ್ದೇವ.
ಹಲೋ
ಏ ಚಿಕನ್ ಬಿಡಿ ಹುಚ್ಚಿತ್ರಿ.
ಏ ಇದೆಲ್ಲ ಹುಚ್ಚ
ಏ ಕುಂಡ ಬಂದು
ಏನ್ ಬಟ್ಟೆ ಕಚ್ಚಿ ತೋರ್ ಜಿಗರ ಬಿಡಿ ನಡೀತೀಯ.
ಕೊಡ ಡಾವ್ ಮಲ್ಕೊಂಡ್ ಹೋಗ್ಯಾನೀಗ.
ನಾವ್ ಹೋಗಿದ್ದಪ್ಪ.
ಅಲ್ಲಿ ಅಲ್ಲಿ ದಂಡೆ ಓದ್ ಬಿಟ್ಟು ಬರ್ರಿ ಅವನ.
ಏ ಮಲ್ಕನ ಎಲ್ಲಿ ಹಾಸ್ನ ಎಂದ ಏ ತೋ ಬ್ಯಾವ ಹಾಕೊಂಡ
ಹಾ ಎಲ್ಲಿಂಗ ಆ ಕಡೆ ಹೋರಿ ಅಣ್ಣ.
ಬಂಟಿಲ್ಲ.
ಇಲ್ಲ ಬಿಟ್ಟು ಬರವಣ. ಹಲೋ.
ಇನ್ನೂ ದೊಡ್ಡ ಮಾಡ್ಬೇಕಲ್ಲ,
ಇಲ್ಲ ಇಲ್ರಿ,
ಪದ್ಧತಿ.
ದೊಡ್ಡ ಮಾಡ್ಬೇಕು ಮನಸ್ಸು ನೋಡಿ ಎಷ್ಟು ಹುಡ್ತಾ ಇದೀಯ.
ಇಲ್ಲ ಇಲ್ರಿ, ನಾವು ಬೇರೆ ಕಡೆ ಬಂದೇನ್ರಿ.
ಸ್ಟಾರ್ಟ್ ಮಾಡು. ಬೋಟ್ ಮುರಿತ, ಬೋಟ್ ಎಲ್ಲ ಮುರಿತ.
ಏ ಕಾರ್ತ ಡಬ್ಬಿ ತೆಗಿಬೇಡು. ಏ ಕಾರ್ತ ಡಬ್ಬಿ ತೆಗಿಬೇಡು.
ಬೋಟ್ ಮುರಿತ, ಬೋಟ್
ಬರೋ ಬರ್ತಾ ಹಿಡು ನಾವು ಅನ್ಕೊಂಡ ಬರ್ತಾರ ಆ ಕಡೆ ಅಲ್ಲಿ ಬಾ
ಬರ್ತಾ ಯಪ್ಪ
ಬಾ ಪಟ್ನ.
ಇಲ್ಲಿ ಬಾರು, ಇಲ್ಲಿ ಬಾ, ಇಲ್ಲಿ ಬಾ, ಪಡಿಸ್ತೀನಿ, ಇಲ್ಲಿ ಬಾ.
ಎಲ್ಲಿ ಅಲ್ಲೆಲ್ಲ ತುನ್ಯಾ ಸಿಗ್ತಾವ ನಿನಗೆ, ಇಲ್ಲಿ ಬಾ ಸಿಗ್ತೈತ್ರ.
ಈ ಕಡೆ ಬಾ, ಈ ಕಡೆ ಬಾ, ಹಿಂಗಿಡಿ.
ಒದಕೋತೋಗ.
ಜಗ್ಗು ಜಗ್ಗು
ಇಲ್ಲಿ ಬಾರು.
ಜಗ್ಗು ಜಗ್ಗು ಕಟ್
ಇಲ್ಲ ಇದು ಅರಿಲ್ಲ ಅನ್ನಿಲ್ಲ ಹಂಗೆ
ಇಲ್ಲಿ ಯವ್ವಪ್ಪ.
ಬಾಬೆ ಮುಗಿತ ಕೆಪಾಸಿಟಿ ಬೋರ್ಡ್.
ಕಾಣ್ಬೇಕನ್ನ.
ಏ ಗಾಡಿ ಹರಿಬೇಡೋದ್ನ.
ಯಾನ
ಅವೆಲ್ಲ ಡಬ್ಬಿಗಳು ತೆಗೆದು ತೆಗೆದು ಹೊರಗೆ ಆಗ್ಬೇಕು ಮತ್ತೆಲ್ಲ.
ಹಿಡ್ರು ಏ ಗಟ್ರ.
ಬಿತ್ತು.
ಏ ಬರ್ತಾ ಇಲ್ಲಿದಾವ ಇಲ್ಲಿ ಬಾರು. ಹಿಡು ಇಲ್ಲಿದಾವು ಎಲ್ಲಿ
ಬಿಡ ಬಿಡ ಕ್ಯಾಮ್ರಾ ಬೋಟ್ ಎಲ್ಲ ಕೆಪಾಸಿಟಿ ಮುಗಿದೈತಿ, ಎಲ್ಲ ನೀರ್ ಒಳಗೆ ಹೊಂಟದಾವು.
ಅವ್ ಸಿಗೋಣ ಹಂಗ ಹಿಂಗ ಬಲ್ಲ ಹಿಂಗ ಇಲ್ಲಿ ಇಶಾಡ ಬರ್ತು ಇಲ್ಲಿ ಹೋದ ನೋಡು.
ತಳಗ ಬಾ ಬಾ
ಹೋದವು ಎಲ್ಲ.
ತಳಗ ಬಾ ಬಾ
ಇರು ಆಚೆ ಕಡೆ ಹೋಗ್.
ತಪ್ಪು ತಗ ಬಾಟ್ಲಿ ತಗೋದ ಅಡ್ಸ್ಕೊಂಡ್ ಮನಸ್ಸಾಯಿತು.
ಬಂದ ಬಂದ
ಏನ್ ಹೇಳ್ತಾರ?
ನೀ ಯಾವ ನೀನ ಹೋತ ನೋಡು.
ಏನ ಕರೆಕ್ಟಾಗಿ ವಿಡಿಯೋ ಚಾಲು ಐತ, ಏನ್ ಮಾತಾಡ್ತಿ?
ಮುಗೀತ ಬೋಟ್ದೆಲ್ಲ ಕೆಪಾಸಿಟಿ ಮುಗೀತ್ ನೋಡ್ರಿ, ಇಲ್ಲಿ ನೀರ್ ತುಂಬಿದವು,
ಐದ್ ಯಪ್ಪ.
ಮುಗೀತು. ನಮ್ಗೆ ಗೊತ್ತಿತ್ತ ಇದು ಎರಡರಿಂದ ಮೂರ್ ಸಲ ಅಟ್ಟ ಯೂಸ್ ಆಗಿತ್ತ, ಅದಾಗನ ಆಗುಲ್ಲತ.
ಏ ಹೊರಗೆ ತೆಗಿರೋದನ್ನ.
ಸೊ ಇದ್ರ ಕೆಲಸ ಮುಗೀತು.
ಏ ಕಿತಿ ತನ ಕಿತಿ ಹಂಗೆ ಬಸ್.
ಅಲ್ಲೇ ಮ್ಯಾಗ ಹೋಗಿರಣ.
ಯಾವ ಪ್ರೀತನ್ ತಗೊಂಡು ಆಗ
ವಿಶಾಲ ಅವ್ರು ಹೋರಿ.
ಅಮ್ರೋಜ್ ನೋಡ್ರಿ, ಅಟ್ಟೆಲ್ಲ ಕಷ್ಟಪಟ್ಟು ಮಾಡಿದ್ವು.
ಸೋಮ್ಕೊಂಡು ಹೋಗಂಡಿ ಮತ್ತೆ ಮಾಡ್ತಾವ.
ಹತ್ತು ನಿಮಿಷ ಎಲ್ಲ ಕೆಲಸ ಮುಗೀತು.
ಏ ಬ್ಯಾಡ.
ಸಿಗರೇಟ್ ಪಟ್ಟಿದ ಮುಗಿಸ್ತೀವಿ ಗೊತ್ತಿತ್ತು, ನೀರ್ನಾಗ ಮುಗೀತು. ನಾವು ಮಾಡಿದ್ದು ಇಷ್ಟ ಇತ್ತು, ಎರಡ್ ಸಲ ಮೂರ್ ಸಲ ಅಂತ ಹೋಗೋದಿತ್ತು, ಮುಗೀತು.
ಬ್ಯಾಕ್ ಅಂತ ಮತ್ತ
ಸೊ ಸ್ವಲ್ಪ ಈಸಾಡ್ತವು, ಜೂಮ್ ಮಾಡಾಕೋ ಜಿಗಿಯತ್ತಂದ್ರ
ಹೋಗ್ಲಾ ಹೋಗ. ಏ ಸಂಜಿಗಳು.
ಮುಗೀತು ಬಡ್ಕೊಂಡ.
ಏ ರೋಹಿತದ ಜಗಟ್ ಪಟ್ಟಿ ನೋಡಿ ನಿಂದ ಬಿಳಿದ.
ಅಯ್ಯೋ ಕಾರ್ತ್ಯ ಬಿದ್ದ.
ಯಾವಾಗ ಕಾಲ ಹಾಕಡಿ ಜರ.
ಸ್ಟಾರ್ಟ್ ಮಾಡು.
ಹಾ ಏ ಮುಣಸ್ ಮುಣಸ್ ಬ್ಯಾಡ ಮುಣಸ್.
ಯಪ್ಪ.
ಮತ್ತೆ ಈ ಮೀನ ಹಿಡಲ್ಲ. ಏ ಹೋ ಹೊರಗ್ ಬಾ ಹೊರಗ್ ಬಾ.
ಬಾರೋ.
ಪ್ರೀತಾ ಕೊಡ್ ಬಾ. ಏ ಪ್ರೀತಾ ಬಾರೋ ಇಲ್ಲಿ ಕುಂಡು ಬಾ.
ನೀವು ಮಾಡಿ ಹೇಳ್ತೇನೆ.
ಇಲ್ಲಿ ಯಾರು ಮಾಡ ಇಲ್ಲಿ ಬಾರೋ.
ಬರ್ತೇನೆ ಗೋದರ್.
ಹೊಗೆ ಐತ್ ನೋಡು.
ಬಂದ್ ಮಾಡ್ಲಣ್ಣ?
ಸೊ ಬ್ಯಾಬ್ರೋ, ಇದೇ ತರ ಮತ್ ಲಾಕ್ಸ್ ಬರ್ತಿರ್ತಾವ.
ಕರ್ದ ಇನ್ನರ್ ತೊಗೊಂಬರ್ ನಡಿ ಮತ್ತೊಂದು.
Thank you for ವಾಚಿಂಗ್. ಈ ವ್ಲಾಗ್ ಇಲ್ಲಿಗೆ ಮುಗೀತು. ಬಾಯ್ ಬಾಯ್
ಯಾರ ಕಬ್ಬು ಅಣ್ಣ.
ಏ ಇಸಕ್ ಬರಂಗಿಲ್ಲ ಇಲ್ಲ.
ಅವ
ಬಾಯ್ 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 ಬಾಯ್.
ಅವ ಮರ್ಗಿಟ ನಾಟಕ ಮಾಡ್ತಾರ.
ಆನೆ ತೊಳಿತಾನ, ಆನೆ ತೊಳಿರೋ ತೊಳಿಯೋ.
ಇನ್ನೊಂದ್
ಏ ಬಿರ್ಜಾ ಇನ್ನರ್ ರೊಕ್ಕ ಬಾರೋ.
ಕಳ್ಳತ್ರಿ.
ಇಷಾಡ ಬರ್ಲು ಹಂಗ. ಕಲ್ತೋ ಕಲ್ತವ ಕಲ್ತವ.
ಅಪ್ಪನ್ ಕಲ್ತ ಸಣ್ಣದ ಈ ಕಡಪಾಟ ಕಲ್ ಚಿಕ್ಕ.
ಏ ಗ್ಯಾಂಗ್ರ.
ಯಪ್ಪ.